ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PREETHIYINDA KALA ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಇವತ್ತು ಡಯಟ್ ಡೇ ಮೂರನೇ ದಿವಸ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಆ್ಯಸ್ ಯೂಶ್ವಲ್ ಒಂದು ಅರ್ಧ ಲೀಟ್ರ್ ಬಿಸಿ ಬಿಸಿ ನೀರನ್ನು ಕುಡಿದ್ಬಿಟ್ಟು ಏನಾದರೂ ವಾಕಿಂಗು, ವರ್ಕೌಟನ್ನು, ಜಿಮ್ಗೆ ಹೋಗೋಂಥವ್ರು ಏನಾದರೂ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ಈ ಗ್ರೀನ್ ಜ್ಯೂಸು ಆ್ಯಸ್ ಯೂಶ್ವಲ್ ಒಂದು 2 ವೀಕ್ಸು ಈ ಗ್ರೀನ್ ಜ್ಯೂಸನ್ನು ಕುಡಿಬೇಕಾಗುತ್ತೆ. ಯಾಕೆಂದರೆ ನಮ್ಮ ಬಾಡಿಯೆಲ್ಲನೂ ಡಿಟಾಕ್ಸಿಫಿಕೇಷನ್ ಆಗಬೇಕಾಗತ್ತೆ. ಹಾಗಾಗಿ ಒಂದು 2 ವೀಕ್ಸು ಗ್ರೀನ್ ಜ್ಯೂಸನ್ನು ಕುಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಬ್ರೇಕ್ಫಾಸ್ಟಿಗೆ ನೋಡಿರಿ, ಒಂದು ಅರ್ಧ ಕೆಜಿ ಬೆಂಡೆಕಾಯಿನ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ಆಯಿಲ್, ಕಡಲೆಕಾಯಿ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಅದು ಸಿಡ್ದಾದ ನಂತರ ಈಗ ಒಂದು 3 ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಮತ್ತು ಒಂದೆರಡು ಟೊಮೊಟೊ ಎರಡು ಒಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಎಲ್ರಿಗೂ ಮನೆಯವರೆಲ್ರಿಗೂ ಈಗ ಒಟ್ಟಿಗೆ ಈ ಥರ ಸೈಡ್ ಡಿಶನ್ನು ಒಟ್ಟಿಗೆ ಮಾಡ್ಕೊಂಬಿಡ್ಬೋದು. ಏಕೆಂದರೆ ಸಪ್ರೇಟ್ ಮಾಡಿದ್ರೆ ಅದು ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಈಗ ಸ್ವಲ್ಪ ಅರಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ 1-2 ನಿಮಿಷ. ಅದಾದ ನಂತರ ಈಗ ಆವಾಗಲೇ ಹುರಿದು ಎತ್ತಿಟ್ಕೊಂಡಿದ್ವಲ್ಲ, ಆವಾಗಲೇ ಒಂದು 80% ಬೆಂದೋಗಿದೆ ಬೆಂಡೆಕಾಯಿ. ಹಾಗಾಗಿ ಈಗ ಒಂದು 20% ಒಂದು 2-3 ನಿಮಿಷ ಈ ಥರ ಒಗ್ಗರಣೆಯಲ್ಲಿ ಒಗ್ಗರಣೆ ಒಟ್ಟಿಗೆ ಎಲ್ಲ ಮಿಕ್ಸ್ ಆಗೋ ಥರ ಮಸಾಲೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು, ಉಪ್ಪು ಖಾರ ಹಿಡಿಯೋ ಥರ. ಈಗ ಅದಕ್ಕೆ ಸ್ವಲ್ಪ 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 3-4 ಟೀ ಸ್ಪೂನಷ್ಟು ತೆಂಗಿನಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೀಗ. ಇದನ್ನೆಲ್ಲ ಹಾಕಿದ್ದೀವಲ್ಲ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಎಲ್ಲನೂ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ಹೈ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಪಲ್ಯಗಳು, ಗ್ರೇವಿಗಳು ಎಲ್ಲ ಒಂದು ಸೇಮ್ ಒಂದೇ ಥರ ಮಾಡ್ಕೊಂಬಿಡ್ಬೇಕು. ಈಗ ಮನೆಯವ್ರಿಗೆ ಬೇಡ ಇಷ್ಟ ಈ ಥರ ಸಿರಿಧಾನ್ಯ ದೋಸೆ ಆಗಿರ್ಬೋದು, ಓಡ್ ದೋಸೆ ಆಗಿರ್ಬೋದು, ಜೋಳದ ರೊಟ್ಟಿ ಈ ಥರದ್ದು ಇಷ್ಟಪಡಲ್ಲ ಅನ್ನೋಂಥವ್ರಿಗೆ ಅವ್ರಿಗೆ ಯಾವ್ದು ಇಷ್ಟಪಡ್ತಾರೋ ಅದು ಮಾಡಿಕೊಟ್ಬಿಟ್ಟು ನಾವು ಮಾತ್ರ ಸಪ್ರೇಟಾಗಿ ಒಂದೆರಡು ಜೋಳದ ರೊಟ್ಟಿ ಅಥವಾ ಒಂದೆರಡು ಜೋಳದ ದೋಸೆ ಅಥವಾ ಓಟ್ಸ್ ರೊಟ್ಟಿ, ಓಟ್ಸ್ ದೋಸೆ ಅಥವಾ ಸಿರಿಧಾನ್ಯದ ಯಾವುದಾದ್ರೂ ನೀರು ದೋಸೆ ಆ ಥರ ಮಾಡ್ಕೊಂಬಿಡ್ಬೋದು ಎರಡೆರಡು ಹಿಂಗೆ. ಇಲ್ಲಾಂದರೆ ಮನೆಯವ್ರಿಗೆಲ್ಲ ಒಟ್ಟಿಗೆ ಮಾಡ್ತೀವಿ ಅಂದರೆ ಒಟ್ಟಿಗೆನೂ ಮಾಡ್ಕೋಬೋದು. ನೋಡಿರಿ, ಫ್ರೈ ಆದ ತಕ್ಷಣ ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ರೆಡಿ ಆಗೋಯ್ತು ನಮ್ಮ ಬೆಂಡೆಕಾಯಿ ಪಲ್ಯ. ಈಗ ನಾನು ಬಂದುಬಿಟ್ಟು ಓಟ್ಸ್ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ಇದು ಕ್ವಿಕ್ಕರ್ ಓಟ್ಸ್ ತೊಗೊಂಡಿದ್ದೀನಿ ಒಂದು ಬೌಲಷ್ಟು. ಈಗ ಒಂದು ಚಿಕ್ಕ ಬೌಲಲ್ಲಿ ಹುರಿಗಡಲೆ ತೊಗೊಂಡಿದ್ದೀನಿ. ಇದನ್ನು ಫೈನ್ ಪೌಡ್ರ್ ಅದಕ್ಕೆ ಸ್ವಲ್ಪ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಬಿಟ್ಟು ಫೈನ್ ಪೌಡ್ರ್ ಮಾಡ್ಕೋಬೇಕು. ಇದು ಜೀರಿಗೆ ಹಾಕ್ಕೊಳ್ಳೋದ್ರಿಂದ ಡೈಜೆಷನ್ಗೂ ಸಹ ತುಂಬಾ ಹೆಲ್ಪ್ ಆಗುತ್ತೆ, ವೆಯ್ಟ್ ಲಾಸ್ಗೂ ಸಹ ಹೆಲ್ಪ್ ಆಗುತ್ತೆ. ಹಂಗಾಗಿ ನೋಡಿರಿ, ಈ ಥರ ಫೈನ್ ಪೌಡ್ರ್ ಮಾಡ್ಕೊಂಬಿಡ್ಬೇಕು. ಈಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಬಿಟ್ಟು ಒಂದು ಹಿಡಿಯಷ್ಟು, ಒಂದು ಕಟ್ಟಷ್ಟು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎರಡು ಸೇರಿಸಿ ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಈಗ ಡ್ರೈ ಆಗಿಯೇ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು.
ನೋಡಿರಿ, ಈ ಥರ ನಮಗೆ ಬೇಕಂದಾಗ ಸಪ್ರೇಟ್ ಮಾಡ್ಕೊಂಬಿಟ್ಟು ಅವ್ರಿಗೇನು ಬೇಕೋ ಮಾಡಿಬಿಡ್ಬೋದು. ಅಕ್ಕಿ ರೊಟ್ಟಿ ಅಥವಾ ಚಪಾತಿ ಇಷ್ಟಪಡೋರು ಏನು ಇಷ್ಟಪಡ್ತಾರೋ ಅದು ಮನೆಗಳವ್ರಿಗೂ ಅವ್ರಿಗೆ ಮಾಡಿಕೊಟ್ಬಿಡ್ಬೇಕು. ನಾವು ಈ ಥರ ಒಂದೆರಡು ಸಪ್ರೇಟಾಗಿ ಮಾಡ್ಕೋಬೋದು. ನೋಡಿರಿ, ಈ ಥರ ಎಲ್ಲನೂ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬಿಟ್ಟರೆ ಸಾಕು, ನೀಟಾಗಿ ಅದೆಲ್ಲ ಹೊಂದ್ಕೊಂಬಿಡುತ್ತೆ. ಈ ಥರ ನಾವು ಕೈಗೆಲ್ಲ ಅಂಟ್ಕೊಳ್ಳುತ್ತಲ್ಲ, ಒಂದು ಡ್ರಾಪ್ ಎಣ್ಣೆ ಹಾಕ್ಕೊಂಬಿಡ್ಬೇಕಂದ್ರೆ ಹಿಂಗೆ ಕೈ ಆಡಿಸ್ಕೊಂಡು ಎತ್ತಿಟ್ಬಿಟ್ರೆ ಸಾಕಾಗುತ್ತೆ. ನೋಡಿರಿ, ನಾನಿಲ್ಲಿ ಒಂದು 3 ರೊಟ್ಟಿ ಆಗೋ ಥರ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೂ ಬೇಕು ಅಂತಂದರು, ಮಾಡಿ ನಾನು ಅಂತೇಳ್ಬಿಟ್ಟು ಮಾಡಿದೆ. ಈಗ ನೋಡಿರಿ, ಒಂದು ಹೋಳಿಗೆ ಶೀಟ್ ಬರುತ್ತಲ್ಲ, ಆ ಥರ ಹೋಳಿಗೆ ಶೀಟ್ ತೊಗೊಬಿಟ್ಟು ಈಗ ಅದಕ್ಕೆ ನಾವೊಂದು ಉಂಡೆ ಮಾಡ್ಕೊಂಬಿಟ್ಟು ಈ ಥರ ಒಂದು ಸ್ವಲ್ಪ ಅಗಲಕ್ಕೆ ಕೈಯಲ್ಲಿ ಲಟ್ಟಿಸ್ಕೊಂಬಿಡ್ಬೇಕು. ಅದಾದ ನಂತರ ಈ ಥರ ತುಡಿ ತೊಗೊಂಬಿಟ್ಟು ಚಪಾತಿ ಒತ್ತದಂಗೆ ಈ ಥರ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಒತ್ತಿದ್ರೆ ತುಂಬಾ ತೆಳುವಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿರಿ, ಈ ಥರ ನಾವು ಯಾವ ಥರ ಒಬ್ಬಟ್ಟು ಮಾಡ್ಕೊತೀವೋ ಆ ಥರ ನೀಟಾಗಿ ಹಿಂಗೆ ಲಟ್ಟಿಸ್ಕೊಂಡ್ರೆ ಏನು ಅಂಟ್ಕೊಳ್ಳೋದಿಲ್ಲ, ಏನಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿರಿ, ಹಂಗೆ ಒತ್ಕೊಬಿಟ್ಟು ಈಗ ಹಂಚಿಟ್ಟು ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಕೆಳಗಡೆ ಕಡಲೆಕಾಯಿ ಎಣ್ಣೆನ ಹಾಕ್ಬಿಟ್ಟು ಈ ಥರ ಕೈಯಲ್ಲೆಲ್ಲ ಪ್ರೆಸ್ ಮಾಡಿದ್ರೆ ಅಂಟ್ಕೊಳ್ಳುತ್ತೆ ಹಂಚಿಗೆ. ಈಗ ನೋಡಿರಿ, ಎತ್ತಿದ್ರೆ ಈಸಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿರಿ, ಫುಲ್ ತುಂಬಾ ತೆಳುವಾಗಿ ಬಂತು. ಈಗ ಮೇಲ್ಗಡೆ ಒಂದು ಚೂರು ಒಂದು 1/4 ಟೀ ಸ್ಪೂನಷ್ಟು ಈ ಥರ ತುಪ್ಪನ ಹಚ್ಕೊಂಡ್ರೆ, ತುಪ್ಪನೂ ಅಷ್ಟೇ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ, ರುಚಿನೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇದು ಅದು ಇದು ರಿಫೈನ್ಡ್ ಆಯಿಲ್ ಹಾಕೋದ್ರ ಬದಲು ಈ ಥರ ತುಪ್ಪ ಅಥವಾ ಬೆಣ್ಣೆ ಈ ಥರ ಯೂಸ್ ಮಾಡಿದ್ರೆ ರುಚಿನೂ ಚೆನ್ನಾಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು, ವೆಯ್ಟ್ ಲಾಸ್ಗೂ ಸಹ ತುಂಬಾ ಒಳ್ಳೆಯದು. ನೋಡಿರಿ, ಈ ಥರ ಎರಡು ಕಡೆಗೆ ಚೆನ್ನಾಗಿ ಬೇಯಿಸ್ಕೊಂಬಿಟ್ಟು ಎತ್ತಿಟ್ಕೊಂಡ್ಬಿಡ್ಬೇಕು. ಇದು ಬಿಸಿಲಿರುವಾಗಲೇ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಹಂಗೆ ಹಿಟ್ಟು ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ, ಬಿಸಿ ಬಿಸಿದೆ ಆವಾಗಲೇ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕಾಯಿ ಚಟ್ನಿ ಜೊತೆಗಾದ್ರೂ ತಿಂದು ಎಲ್ಲದ್ರ ಜೊತೆಗೆ ಕಾಂಬಿನೇಷನ್ ಆಗುತ್ತೆ. ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಬೇಕೆಂದರೆ ಇದು ಲಂಚಿಗೂ ಸಹ ಮಾಡ್ಕೋಬೋದು. ನೋಡಿರಿ, ಬೆಂಡೆಕಾಯಿ ಇದ್ರ ಜೊತೆಗೆ ಪಲ್ಯ ಜೊತೆಗೆ ನೋಡಿರಿ ಸೊಪ್ಪು ಬಂತು, ಮತ್ತು ಓಟ್ಸು ಅದೆಲ್ಲನೂ ಡಯಟಿಗೆ ಫೈಬರ್ ಕಂಟೆಂಟ್ ಇರುತ್ತೆ, ಮತ್ತು ಇದು ಬೆಂಡೆಕಾಯಿ ಪಲ್ಯ ಅದೆಲ್ಲ ಚೆನ್ನಾಗಿತ್ತು. ಈಗ ಬಂದುಬಿಟ್ಟು ಮಧ್ಯಾಹ್ನ ಸ್ವಲ್ಪ ಕಿಟ್ಟಿ ಪಾರ್ಟಿ ಇತ್ತು, ಹಂಗಾಗಿ ಹೊರಗಡೆ ಹೋಗಿ
ಒಂದು ಅರ್ಧ ಮಸಾಲ ಪಾಪಡ್ ತೊಗೊಂಡೆ. ಅದರಲ್ಲೆಲ್ಲ ಕಡಲೆ ಬೀಜ ಎಲ್ಲ, ಈರುಳ್ಳಿ, ಕ್ಯಾರೆಟ್ ಎಲ್ಲ ಇರುತ್ತಲ್ಲ, ಹಂಗಾಗಿ. ನೆಕ್ಸ್ಟು ಊಟಕ್ಕೆ ಇದು ದಾಲ್ ಕಿಚಡಿನೇ ತೊಗೊಂಡಿದ್ದೆ. ಏನು ಅಲ್ಲೇನು ಇರಲಿಲ್ವಲ್ಲ, ತೊಗೊಳ್ಳೇಬೇಕಿತ್ತು. ದಾಲ್ ಕಿಚಡಿ ತೊಗೊಂಡು ಬಂದಿದ್ದಾಯಿತು ತಿನ್ಕೊಂಡು. ಈಗ ಮಧ್ಯಾಹ್ನ ರಾತ್ರಿಗೆ ಡಿನ್ನರ್ಗೆ ಯಾಕೋ ಅಲ್ಲಿ ಹೊರಗಡೆ ತಿಂದಿದ್ದಲ್ವ, ಅದು ಅಷ್ಟೊಂದು ಯಾಕೋ ಹೊಟ್ಟೆ ಸರಿ ಹೋಗಲಿಲ್ಲ. ಹಾಗಾಗಿ ಸಾಕು ಲೈಟಾಗಿ ಇರಲಿ ಅಂತ ಹೇಳ್ಬಿಟ್ಟು ಈಗ ಹೆಸ್ರುಬೇಳೆ ಕೋಸಂಬರಿನ ಮಾಡ್ಕೊಂಡಿದ್ದೆ. ಈಗ ಉಪ್ಪು ಮತ್ತು ಒಂಚೂರು ನಿಂಬೆಹಣ್ಣನ್ನು ಹಾಕಿ ಹೆಸ್ರುಬೇಳೆ ನೆನೆಸ್ಕೊಂಡಿದ್ದಕ್ಕೆ ಈಗ ಒಂದು ಸೌತೆಕಾಯಿನ ತುರಿದು ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಮತ್ತು ಈ ಹಸಿಮೆಣ್ಸಿಕಾಯಿನ ಜಜ್ಜಿಟ್ಕೊಂಡಿದ್ದೀನಿ. ಅದನ್ನೆಲ್ಲನೂ ಮಿಕ್ಸ್ ಮಾಡಿಕೊಂಡು ಈಗ ಬೆಳಗ್ಗೆ ಮಾಡಿದ್ನಲ್ವ ಬೆಂಡೆಕಾಯಿ ಪಲ್ಯ, ಅದೇ ಇತ್ತು. ಅದನ್ನು ತಿಂದ್ಬಿಟ್ಟು ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಕುಡಿದ್ಬಿಟ್ರೆ ಅದೇ ಹೊಟ್ಟೆ ತುಂಬೋಯ್ತು. ಈ ಓಟ್ಸು ದಾಲು ಎಲ್ಲ ತಿಂದಿರ್ತೀವಲ್ಲ, ಅಷ್ಟೊಂದು ಹಸಿವಾಗಲ್ಲ, ಬೇಕು ಅನಿಸಲ್ಲ. ಹಾಗಾಗಿ ಕೊನೆಯ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ತುಂಬಾ ಧನ್ಯವಾದ.